Hi friends, spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತೊಂದು ತುಂಬ ಸುಲಭವಾಗಿ ಮಾಡುವಂತಹ ಕಡಲೆ ಬೀಜದ ಹೋಳಿಗೆ ಮಾಡೋಣ. ಉತ್ತರ ಕರ್ನಾಟಕದ ಸೈಡು ತುಂಬಾ ಮಾಡ್ತಾರೆ ಇದನ್ನು. ತುಂಬಾ ಟೇಸ್ಟಿಯಾಗಿ, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಲೇಯರ್ ಲೇಯರ್ ಥರ ಬರುತ್ತೆ ಕರೆಕ್ಟಾಗಿ ಮಾಡಿದ್ರೆ. ಇದಕ್ಕೆ ಒಂದು ಲೋಟ ಕಡಲೆ ಬೀಜನ ಹಾಕ್ಕೊಂಡು ಸ್ಟೌವನ್ನು ಸಿಮ್ಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಹುರ್ಕೋಬೇಕು. ಒಂದು ಐದರಿಂದ ಆರು ನಿಮಿಷ, ಹತ್ತು ನಿಮಿಷ ಆಗುತ್ತೆ. ತುಂಬಾ ಚೆನ್ನಾಗೆ ಹುರ್ಕೋಬೇಕು. ನೋಡಿ, ಈ ಥರ ಅಂದರೆ ಸಿಪ್ಪೆ ಬಿಚ್ಕೊಂಡ್ಬರಬೇಕು. ಉಜ್ಜಿ ನೋಡಿದಾಗ ಸಿಪ್ಪೆ ಬಿಚ್ಕೊಂಡು ಬಂದರೆ ರೋಸ್ಟ್ ಆಗಿದೆ ಇದು ಕಡಲೆ ಬೀಜ ಅಂತ. ತುಂಬ ಚೆನ್ನಾಗೆ ರೋಸ್ಟ್ ರೋಸ್ಟ್ ಆಗಿದೆ ಇದು. ಈಗ ಕಡಲೆ ಬೀಜ ಇದನ್ನು ಆರ್ಲಿಕ್ಕೆ ಇಡೋಣ. ಅಷ್ಟರಲ್ಲಿ ಕಣಕ ಕಲಿಸ್ಕೊಳ್ಳೋಣ. ಕಣಕಕ್ಕೆ ಗೋಧಿ ಹಿಟ್ಟು ತೊಗೊತಾ ಇದ್ದೀನಿ ನಾನು. ಮೈದಾ ಹಿಟ್ಟು ತೊಗೋಬೋದು, ಗೋಧಿ ಹಿಟ್ಟು ಟೇಸ್ಟು ಬರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾಗಿ ಗೋಧಿ ಹಿಟ್ಟನ್ನ ಜರಡಿ ಇಟ್ಕೊತಿದ್ದೀನಿ ಅಷ್ಟೇ. ಒಂದು ಗ್ಲಾಸ್, ಮುಕ್ಕಾಲು ಗ್ಲಾಸಷ್ಟು, ಒಂದು ಗ್ಲಾಸ್ ಕಡಲೆ ಬೀಜಗೆ ಮುಕ್ಕಾಲು ಗ್ಲಾಸ್ ಆದರೆ ಸಾಕಾಗುತ್ತೆ. ಇದಕ್ಕೊಂದು ಸ್ಪೂನ್ ತುಪ್ಪ, ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡು ಅರಿಶಿನ ಪುಡಿ ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ತುಂಬ ಗಟ್ಟಿ ಚಪಾತಿ ಹಿಟ್ಟಿಗಿನ ಸ್ವಲ್ಪ ತೆಳುವಾಗಿ ಕಲಿಸ್ಕೋಬೇಕು ಇದನ್ನು. ಗೋಧಿ ಹಿಟ್ಟನ್ನು ಗೋಧಿ ಹಿಟ್ಟಿಂದ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟೂ ಬೇರೆ ಬರುತ್ತೆ. ಒಂದು ಐದು ನಿಮಿಷ ಚೆನ್ನಾಗಿ ನಾದ್ಕೋಬೇಕು ಇದನ್ನು. ಹಿಟ್ಟು ಚೆನ್ನಾಗಿ ನಾದಿ ಸ್ವಲ್ಪ ತೆಳುವಾಗಿ ಕಲಸಿಡಬೇಕು. ನೋಡಿ, ಗಟ್ಟಿ ಆಯಿತು ಅಂತ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾದ್ಕೋತಾ ಇದ್ದೀನಿ. ಚೆನ್ನಾಗಿ ನಾದ್ಕೊಂಡ್ರೆ ಹೋಳಿಗೆ ಚೆನ್ನಾಗೆ ಹೊಸಿಲಿಕ್ಕೆ ಬರುತ್ತೆ. ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ನಾದಿ ಇದನ್ನು ಮುಚ್ಚಿ ಒಂದೆರಡು ಗಂಟೆ ಕಾಲ ಹಾಗೆ ಇಡಬೇಕು. ಚೆನ್ನಾಗಿ ನೆಂದರೆ ಹೋಳಿಗೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ, ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ನೋಡಿ, ಇಷ್ಟು ಸಾಫ್ಟಾಗಿ ಕಲಿಸ್ಕೋಬೇಕು ಇದನ್ನು. ಗೋಧಿ ಹಿಟ್ಟು ಇದು, ಮೈದಾ ಹಿಟ್ಟಲ್ಲ. ಮೈದಾ ಹಿಟ್ಟು ಹಾಕ್ಬೋದು. ನೋಡಿ, ಕಡಲೆ ಬೀಜನ ಸಿಪ್ಪೆ ತಕ್ಕೊಂಡು ಇಟ್ಕೊಂಡಿದ್ದೆ. ಅದಕ್ಕೆ ಅದೇ ಕಪ್ಪಲ್ಲಿ ಒಂದು ಕಪ್ಪು ಬೆಲ್ಲ ಹಾಕ್ತಾಯಿದ್ದೀನಿ ಕುಟ್ಟಿರೋದು. ಒಂದು ಕಪ್ ಕಡಲೆ ಬೀಜಗೆ ಒಂದು ಕಪ್ ಬೆಲ್ಲ ಆದರೆ ಕರೆಕ್ಟ್ ಇರುತ್ತೆ ಅಳತೆ. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಿಕ್ಸಿಲಿ ಪೌಡ್ರ್ ಮಾಡ್ಕೋಬೇಕು. ಇದು ತುಂಬ ನೈಸಾಗಿ ಮಾಡಬಾರ್ದು, ಸ್ವಲ್ಪ ರಫ್ ಆಗಿರೋಂಗೆ ಆನು ಆಫು ಮಾಡ್ಕೊಂಡು ಮಾಡಬೇಕು. ಒಂದೇ ಸರಿ ರುಬ್ಬಿಟ್ರೆ ಅದು ನೈಸ್ ಆಗಿಬಿಟ್ಟು ಜಿಡ್ಡು ಬಂದುಬಿಡುತ್ತೆ ಅದರಲ್ಲಿ. ಹಾಗೆ ಮಾಡ್ಕೋಬಾರ್ದು. ಆನ್ ಆಫ್ ಆನ್ ಆಫ್ ಮಾಡ್ಕೊಂಡು ಮಾಡಿಕೊಂಡ್ರೆ ಈ ಥರ ತರಿತರಿಯಾಗಿ ಪುಡಿ ಥರ ಆಗುತ್ತೆ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಇದನ್ನು ಬೇಸನ್ಗೆ ಹಾಕ್ಕೊಳ್ಳೋಣ. ಇದಕ್ಕೆ ಒಂದು ಸ್ಪೂನಷ್ಟು ಏಲಕ್ಕಿ ಪುಡಿ, ಒಂದು ಚಿಟಿಕೆ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕೋದ್ರಿಂದ ಸ್ವೀಟು ಟೇಸ್ಟು ಚೆನ್ನಾಗಿರುತ್ತೆ.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಏಲಕ್ಕಿ ಪುಡಿ, ಉಪ್ಪು ಎಲ್ಲ ಮಿಕ್ಸ್ ಆಗೋವರೆಗೂ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಇದನ್ನು ಹೂರ್ಣದ ಹದಕ್ಕೆ ಬರೋ ಹಾಗೆ ಕಲಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೋಡ್ಕೋಬೇಕು. ಸ್ವಲ್ಪ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಬೇಕಿದು. ತುಂಬ ಗಟ್ಟಿ ಕಲಿಸ್ಬಾರ್ದು, ತೆಳುನೂ ಮಾಡಬಾರ್ದು. ಚಪಾತಿ ಹಿಟ್ಟು ಉಂಡೆ ಮಾಡೋಕ್ಕೆ ಬರೋ ಹಾಗೆ ಕರೆಕ್ಟಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಕಣ್ಕೋದಲ್ಲಿಟ್ಟು ಇದನ್ನು ಆರಾಮಾಗಿ ಒಸ್ಕೋಬೋದು. ನೋಡಿ, ಕಣ್ಕೊ ತಗೊಂಡು ಈ ಥರ ಕೈಗೆ ಅಂಗೈಗೆ ಎಣ್ಣೆ ಹಚ್ಕೊಂಡು ಅದ್ರ ಮೇಲೆ ಪ್ರೆಸ್ ಮಾಡ್ಕೊತಾ ಇದ್ದೀನಿ. ಪ್ರೆಸ್ ಮಾಡಿಕೊಂಡು ಇದ್ರ ಮಧ್ಯದಲ್ಲಿ ಕಣ್ಕ ಇಟ್ಕೊಳ್ಳೋಣ. ಇಟ್ಕೊಂಡು ಫೋಲ್ಡ್ ಮಾಡೋಣ. ಈ ಥರ ಉಲ್ಟಾ ಹಾಕ್ಕೊಂಬಿಟ್ಟು ಪ್ರೆಸ್ ಮಾಡ್ಕೋಬೇಕು. ಈ ಥರ ನೀಟಾಗಿ ಕ್ಲೋಸ್ ಮಾಡ್ಕೋಬೇಕು, ಎಲ್ಲೂ ಓಪನ್ ಆಗಬಾರ್ದು. ಇದು ಕ್ಲೋಸ್ ಮಾಡ್ಕೊಂಡು ನೋಡಿ, ಎಷ್ಟು ಎಕ್ಸ್ಟ್ರಾ ಹಿಟ್ಟನ್ನು ತೆಗಿತಾ ಇದ್ದೀನಿ. ಕ್ಲೋಸ್ ಮಾಡಿಕೊಂಡು ಇಟ್ಕೊಳ್ಳೋಣ ಒಂದೊಂದಾಗೆ. ಇದೇ ಥರನೇ ಫೋಲ್ಡ್ ಮಾಡಿ ಇಟ್ಕೊಳ್ಳೋಣ ಹಿಟ್ಟನ್ನು. ಈ ಥರ ಬರಲ್ಲ ಅಂದರೆ ಪೂರಿ ಥರ ಹೊತ್ಕೊಂಡು ಅದ್ರ ಮಧ್ಯೆ ಇಟ್ಟು ಫೋಲ್ಡ್ ಮಾಡ್ಕೋಬೋದು. ನನಗೆ ಇದೇ ಈಸಿ ಅನಿಸುತ್ತೆ, ಅದಕ್ಕೆ ಈ ಮೆಥಡಲ್ಲಿ ಮಾಡ್ತಾಯಿದ್ದೀನಿ. ಹಾಕಿ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಒಸ್ಕೋಬೇಕು ಇದನ್ನು. ತಟ್ಟಕ್ಕೆ ತಟ್ಲಿಕ್ಕೆ ಬರಲ್ಲ ಇದು ಹೋಳಿಗೆ, ಕಡಲೆ ಬೀಜದ ಹೋಳಿಗೆ ಆಗಿರೋದ್ರಿಂದ ಒಸಿದ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲೂ ಹರಿತಾ ಇಲ್ಲ, ಒಡಿತಾ ಇಲ್ಲ, ನೀಟಾಗಿ ಬರ್ತಾಯಿದೆ. ಹೂರ್ಣ ಎಷ್ಟು ಸಾಫ್ಟಾಗಿರುತ್ತೋ ಕಣಕನೂ ಅಷ್ಟೇ ಸಾಫ್ಟಾಗಿದ್ದರೆ ಹೋಳಿಗೆ ನೀಟಾಗಿ ಬರುತ್ತೆ. ಯಾವುದೇ ಹೋಳಿಗೆ ಆದ್ರೂ ನೀಟಾಗಿ ಬರುತ್ತೆ. ಕಾಯಿ ಹೋಳಿಗೆ, ಹೂರ್ಣದ ಹೋಳಿಗೆ, ತೊಗರಿಬೇಳೆ ಹೋಳಿಗೆ ಎಲ್ಲನೂ ಅಷ್ಟೇ. ಎರಡು ಹಾರ್ಡಾದರೆ ಬರೋದಿಲ್ಲ, ಒಡೆದೋಗುತ್ತೆ. ಒಂದೇ ಹದದಲ್ಲಿ ಇರಬೇಕು. ನೋಡಿ, ಆರಾಮಾಗಿ ಈಸಿಯಾಗಿ ಬರ್ತಾಯಿದೆ. ತುಂಬಾ ಚೆನ್ನಾಗಿರುತ್ತೆ ಇದು ಟೇಸ್ಟು. ಹಬ್ಬದ ಟೈಮಲ್ಲಿ ಈ ಥರ ಮಾಡಿಟ್ಕೊಂಡ್ರೆ ಒಂದು ವಾರವರೆಗೂ ಕೆಡೋದಿಲ್ಲ ಇದು. ವಾರದವರೆಗೂ ಇಟ್ಕೊಂಡು ತಿನ್ಬೋದು. ಬೇಳೆ ಹೋಳಿಗೆಗಿಂತ ಬೇಗನೆ ಆಗುತ್ತೆ ಇದು. ನೋಡಿ, ಒಂದು ಪ್ಯಾನಿಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ಈ ಹೋಳಿಗೆ ಹಾಕ್ಕೊಂಡು ಎರಡೂ ಕಡೆ ತುಪ್ಪ ಹಚ್ಚಿ ಬೇಯಿಸ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಅದು ಶೇಂಗಾದೇ ಎಣ್ಣೆ ಬಿಟ್ಕೊಳ್ಳುತ್ತೆ. ತುಪ್ಪ ಹಚ್ಚದೇ ಇದ್ರೂ ಬರುತ್ತೆ, ಇದು ಚೆನ್ನಾಗಿ ಬರುತ್ತೆ. ತುಪ್ಪ ಹಚ್ಚಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ನೋಡಿ, ಸರ್ವ್ ಮಾಡ್ತಾಯಿದ್ದೀನಿ. ಒಂದೂ ಕೆಟ್ಟೋಗಿಲ್ಲ, ತುಂಬಾ ಚೆನ್ನಾಗಿ ಬಂದಿದ್ದಾವೆ. ತುಪ್ಪದ ಜೊತೆ ಸರ್ವ್ ಮಾಡ್ಕೊಂಡು ತಿಂದರೆ ತುಂಬಾ ಈಸಿ ಮಾಡೋದು. ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ. ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈಸಿಯಾಗಿ ಕಟ್ಟಾಗ್ತಿದೆ. ಇದನ್ನು ಓಪನ್ ಮಾಡ್ಬೋದು. ಈ ಥರ ಲೇಯರ್ ಲೇಯರ್ ಬರುತ್ತೆ. ಒಳಗಡೆ ಹೂರಣ, ಮೇಲೆ ಹಿಟ್ಟು ಎಷ್ಟು ತೆಳುವಾಗಿ ಬಂದಿದೆ ನೋಡಿ.